Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಇತಿಹಾಸದಲ್ಲಿ ದಾಖಲಾದಂಥ ಕೆಲವು ಪ್ರಮುಖ ಸಂಸ್ಕೃತದ ಪುಸ್ತಕಗಳನ್ನು ಹಾಗೂ ಆ ಪುಸ್ತಕಗಳ ಬರೆದಂಥ ಕವಿಗಳನ್ನು ಈ ಒಂದು ವಿಡಿಯೋದಲ್ಲಿ ಎಮ್ ಸಿ ಕ್ಯೂ ರೂಪದಲ್ಲಿ ನೋಡುತ್ತಾ ಹೋಗೋಣ. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇಲ್ಲಿ ಮೊದಲನೇ ಪ್ರಶ್ನೆ, ಕಾಳಿದಾಸ ಯಾರ ಆಸ್ಥಾನದಲ್ಲಿದ್ದನು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದ್ದು, ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಒಂದನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಎರಡನೇ ಚಂದ್ರಗುಪ್ತ ಮತ್ತು ಹರ್ಷವರ್ಧನ ಎನ್ನುವಂಥ ಆಪ್ಷನ್ಗಳನ್ನು ಇಲ್ಲಿ ನೋಡ್ತೇವೆ. ನಮಗೆಲ್ಲ ಗೊತ್ತಿರುವಂತೆ ಕಾಳಿದಾಸ ಇದ್ದಿದ್ದು ಗುಪ್ತರ ಕಾಲದಲ್ಲಿ, ಹಾಗಾಗಿ ಹರ್ಷವರ್ಧನ ಎನ್ನುವುದು ಔಟ್ ಆಗುತ್ತೆ ಇಲ್ಲಿ. ಸೊ ಹರ್ಷವರ್ಧನ ಬಂದ್ಬಿಟ್ಟು ವರ್ಧನರ ದೊರೆ, ಹಾಗಾಗಿ ಮಿಕ್ಕಿರುವ ಆಪ್ಷನ್ಗಳಲ್ಲಿ ನಾವು ನಾವು ನೋಡ್ತಾ ಹೋದರೆ ಎರಡನೇ ಚಂದ್ರಗುಪ್ತ ಸರಿಯಾದ ಉತ್ತರವಾಗಿರುವುದು. ಕಾಳಿದಾಸ ಗುಪ್ತರ ದೊರೆ ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿದ್ದನು. ಕಾಳಿದಾಸ ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿದ್ದನು. ಕಾಳಿದಾಸನಿಗಿದ್ದಂಥ ಬಿರುದು ಯಾವುದಂದ್ರೆ ಅದು ಕವಿ ಕುಲಗುರು ಎನ್ನುವಂಥ ಬಿರುದು ಕಾಳಿದಾಸನಿಗಿದ್ದಂಥ ಬಿರುದಾಗಿತ್ತು. ಕಾಳಿದಾಸನು ಗುಪ್ತರ ಕಾಲದ ಶ್ರೇಷ್ಠ ಕವಿಯಾಗಿದ್ದನು, ಶ್ರೇಷ್ಠ ಸಂಸ್ಕೃತ ಕವಿಯಾಗಿದ್ದನು. ಕಾಳಿದಾಸನಿಗಿದ್ದಂಥ ಬಿರುದು ಕವಿ ಕುಲಗುರು. ಕಾಳಿದಾಸನು ರಚಿಸಿದಂಥ ನಾಟಕಗಳನ್ನು ನಾವು ನೋಡೋದಾದರೆ ವಿಕ್ರಮೋರ್ವಶೀಯ ಮತ್ತು ಮಾಳವಿಕಾಗ್ನಿಮಿತ್ರ ಎನ್ನುವಂಥ ಎರಡು ನಾಟಕಗಳನ್ನು ಕಾಳಿದಾಸನು ರಚಿಸಿರುವನು. ಅದಲ್ಲದೆ ಕಾಳಿದಾಸನು ರಚಿಸಿರುವಂಥ ಕಾವ್ಯಗಳನ್ನು ನಾವು ನೋಡ್ತಾ ಹೋದರೆ ಮೇಘದೂತ ಮತ್ತು ಋತುಸಂಹಾರ ಎನ್ನುವಂಥ ಎರಡು ಕಾವ್ಯಗಳನ್ನು ರಚಿಸಿದ್ದಾನೆ. ಮೇಘದೂತ ಎನ್ನುವಂಥ ಒಂದು ಕಾವ್ಯವು ಜಗತ್ ಪ್ರಸಿದ್ಧಿ ಪಡೆದಂಥ ಒಂದು ಕಾವ್ಯವಾಗಿರುವುದು. ಭಾರತವಲ್ಲದೆ ಹೊರಗಿನ ರಾಷ್ಟ್ರಗಳಲ್ಲಿಯೂ ಸಹ ಅತ್ಯಂತ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆದಂಥ ಒಂದು ಕಾಳಿದಾಸನ ಕಾವ್ಯ ಅಂತಿದ್ರೆ ಅದು ಮೇಘದೂತ ಕಾವ್ಯ ಆಗಿರುವುದು. ಅಲ್ಲದೆ ಕಾಳಿದಾಸನು ರಚಿಸಿರುವಂಥ ಮಹಾಕಾವ್ಯಗಳು ಯಾವಂದ್ರೆ ರಘುವಂಶ ಮತ್ತು ಕುಮಾರ ಸಂಭವ ಎನ್ನುವಂಥ ಎರಡು ಮಹಾಕಾವ್ಯಗಳನ್ನು ಸಹ ಕಾಳಿದಾಸನು ರಚಿಸಿರುವನು. ಸೊ ಇದಿಷ್ಟು ಕಾಳಿದಾಸನ ಕುರಿತು ಪ್ರಾಥಮಿಕ ಮಾಹಿತಿ. ಕಾಳಿದಾಸ ಇದ್ದಿದ್ದು ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ, ಅವನನ್ನು ಕವಿ ಕುಲಗುರು ಅಂತೇಳಿ ಕರಿತೇವೆ. ಅದಲ್ಲದೆ ನೀವು ಇಲ್ಲಿ ನೋಡ್ತಾ ಇರಬಹುದು ನಾಟಕಗಳು ಮತ್ತು ಕಾವ್ಯಗಳು, ಮಹಾಕಾವ್ಯಗಳು ಸಹ ಇಲ್ಲಿ ಪಟ್ಟಿ ಮಾಡಲಾಗಿದೆ. ಇದಿಷ್ಟು ಕಾಳಿದಾಸನ ಬಗ್ಗೆ ಮಾಹಿತಿ. ಮುಂದಿನ ಪ್ರಶ್ನೆ, ಮುದ್ರಾ ರಾಕ್ಷಸ ಪುಸ್ತಕವನ್ನು ಬರೆದವರು ಯಾರು? ಆಪ್ಷನ್ಗಳು ಚಾಣಕ್ಯ, ಶೂದ್ರಕ, ವಿಶಾಖದತ್ತ ಹಾಗೂ ಭಾರವಿ ಎನ್ನುವಂಥ ಆಪ್ಷನ್ಗಳನ್ನು ನಾವಿಲ್ಲಿ ನೋಡ್ತೇವೆ. ಚಾಣಕ್ಯ ಯಾರಂದರೆ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದಂತೆ ಚಾಣಕ್ಯ ಚಂದ್ರಗುಪ್ತ ಮೌರ್ಯನ ಮಂತ್ರಿಯಾಗಿದ್ದ. ಸೊ ಚಾಣಕ್ಯನ ಇನ್ನಿತರ ಹೆಸರುಗಳು ವಿಷ್ಣುಗುಪ್ತ ಹಾಗೂ ಕೌಟಿಲ್ಯ ಎನ್ನುವಂಥ ಹೆಸರುಗಳು ಸಹ ಇದ್ದುವು. ರಾಜ್ಯಶಾಸ್ತ್ರದ ಅಥವಾ ರಾಜನೀತಿ ಬಗ್ಗೆ ಪ್ರಸಿದ್ಧಿಯನ್ನು ಪಡೆದಿರುವಂಥ ಅರ್ಥಶಾಸ್ತ್ರ ಎನ್ನುವಂಥ ಪುಸ್ತಕವನ್ನು ಬರೆದವರು ಚಾಣಕ್ಯ. ಭಾರವಿ ಬರೆದಿರುವಂಥ ಪುಸ್ತಕ ಕಿರಾತಾರ್ಜುನೀಯ, ವಿಶಾಖದತ್ತ ಬರೆದಿರುವಂಥ ಪುಸ್ತಕ ಮುದ್ರಾ ರಾಕ್ಷಸವಾಗಿರುವುದು. ಹಾಗಾಗಿ ವಿಶಾಖದತ್ತ ಎನ್ನುವಂಥದ್ದು ಸರಿಯಾದ ಉತ್ತರ. ಮುದ್ರಾ ರಾಕ್ಷಸ ಪುಸ್ತಕ ಬರೆದವರು ವಿಶಾಖದತ್ತ.
ಈ ಒಂದು ವಿಶಾಖದತ್ತ ಕವಿಯು ಗುಪ್ತರ ಕಾಲದ ಕವಿಯಾಗಿದ್ದಾನೆ. ಮುದ್ರಾ ರಾಕ್ಷಸ ಎನ್ನುವಂಥ ಪುಸ್ತಕ ಯಾವುದರ ಬಗ್ಗೆ ತಿಳಿಸುತ್ತೆ ಅಂತ ನೋಡೋದಾದರೆ ಈ ಒಂದು ಪುಸ್ತಕವು ರಾಜಕೀಯ ನಾಟಕವಾಗಿರುವುದು, ರಾಜಕೀಯದ ಕುರಿತು ತಿಳಿಸುವಂಥ ಒಂದು ನಾಟಕವಾಗಿರುವುದು. ಈ ಒಂದು ಮುದ್ರಾ ರಾಕ್ಷಸ ಕೃತಿಯ ಮುಖ್ಯ ಕಥೆ ಏನಂದರೆ ಚಂದ್ರಗುಪ್ತ ಮೌರ್ಯ ಚಾಣಕ್ಯನ ಸಹಾಯದಿಂದ, ಚಂದ್ರಗುಪ್ತನ ಮೌರ್ಯನ ಮಂತ್ರಿ ಚಾಣಕ್ಯನ ಸಹಾಯದಿಂದ ನಂದರ ಕೊನೆಯ ದೊರೆ ಧನಾನಂದನನ್ನು ನಿರ್ಮೂಲನೆ ಮಾಡಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಪುಸ್ತಕ ಯಾವುದಂದ್ರೆ ಅದು ಮುದ್ರಾ ರಾಕ್ಷಸ ಪುಸ್ತಕ. ಈ ಒಂದು ಮುದ್ರಾ ರಾಕ್ಷಸ ಪುಸ್ತಕವನ್ನು ಬರೆದಂಥವರು ವಿಶಾಖದತ್ತ. ಇವನು ಗುಪ್ತರ ಕಾಲದ ಕವಿಯಾಗಿದ್ದನು. ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ ಶೂದ್ರಕ ಬರೆದಿರುವಂಥ ಪುಸ್ತಕ ಯಾವುದು? ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಬುದ್ಧಚರಿತ, ಮೃಚ್ಛಕಟಿಕ, ರಘುವಂಶ ಮತ್ತು ಋತುವಂಶ ರಘುವಂಶ ಮತ್ತು ಋತುಸಂಹಾರ ಎನ್ನುವಂಥ ಆಪ್ಷನ್ಗಳನ್ನು ನೋಡ್ತೇವೆ. ಇಲ್ಲಿ ಆಪ್ಷನ್ ಸಿ ಮತ್ತು ಡಿ ರಘುವಂಶ ಮತ್ತು ಋತುಸಂಹಾರ ಎನ್ನುವಂಥ ಪುಸ್ತಕಗಳು ಕಾಳಿದಾಸ ರಚಿಸಿರುವಂಥ ಪುಸ್ತಕಗಳಾಗಿದ್ದಾವೆ. ಬುದ್ಧಚರಿತ ಎನ್ನುವಂಥ ಪುಸ್ತಕವನ್ನು ಅಶ್ವಘೋಷ ಎನ್ನುವಂಥ ಕವಿ ರಚಿಸಿ ರಚಿಸಿದ್ದಾನೆ. ಹಾಗಾಗಿ ಮೃಚ್ಛಕಟಿಕ ಎನ್ನುವಂಥ ಒಂದು ಉತ್ತರ ಸರಿಯಾಗಿರುವುದು. ಶೂದ್ರಕನು ಬರೆದಂಥ ಪುಸ್ತಕ ಮೃಚ್ಛಕಟಿಕ ಪುಸ್ತಕವಾಗಿರುವುದು. ಈ ಒಂದು ಮೃಚ್ಛಕಟಿಕ ಎನ್ನುವುದು ನಾಟಕ ಆಗಿರುವುದು. ಇದನ್ನು ಬರೆದಂಥವರು ಶೂದ್ರಕ. ಮೃಚ್ಛಕಟಿಕ ನಾಟಕವನ್ನು ಬರೆದಂಥವರು ಶೂದ್ರಕ. ಈ ಒಂದು ನಾಟಕದ ಮುಖ್ಯ ಕಥಾವಸ್ತು ಏನಂದರೆ ಚಾರುದತ್ತ ಎನ್ನುವಂಥ ಒಬ್ಬ ಬ್ರಾಹ್ಮಣ ವಸಂತಸೇನ ವಸಂತಸೇನ ಎನ್ನುವ ವೇಶ್ಯೆಯನ್ನು ಪ್ರೀತಿಸಿರುವಂಥ ಕಥೆಯನ್ನು ಒಳಗೊಂಡಿರುವಂಥ ಪುಸ್ತಕ ಶೂದ್ರಕನ ಮೃಚ್ಛಕಟಿಕ ಪುಸ್ತಕವಾಗಿರುವುದು. ಈ ಒಂದು ವಿಡಿಯೋದಲ್ಲಿ ಆ ಒಂದು ಪುಸ್ತಕಗಳ ಕಥಾವಸ್ತು ಏನಿತ್ತು, ಆ ಒಂದು ಪುಸ್ತಕ ಯಾವುದರ ಬಗ್ಗೆ ತಿಳಿಸುತ್ತದೆ ಎನ್ನುವುದನ್ನು ನಾವು ಗಮನವಿಟ್ಟು ನೋಡಬೇಕಾಗ್ತದೆ. ಇದರ ಮೇಲೆ ಸಹ ಹಿಂದೆ ನಡೆದ ಹಲವು ಪರೀಕ್ಷೆಗಳಲ್ಲಿ ಯಾವ ಒಂದು ಪುಸ್ತಕ ಯಾವ ಒಂದು ವಿಷಯದ ಮೇಲೆ ತಿಳಿಸುತ್ತೆ ಅನ್ನೋದ್ರ ಮೇಲೆ ಹಿಂದೆ ಹಲವು ಸಲ ಪ್ರಶ್ನೆಗಳು ಕೇಳಿದ್ದಾರೆ. ಇಲ್ಲಿ ಮುಂದಿನ ಪ್ರಶ್ನೆ, ಕೀರತಾರ್ಜುನೀಯ ಪುಸ್ತಕವನ್ನು ಬರೆದವರು ಯಾರು ಎನ್ನುವುದರ ಮೇಲೆ ಪುಸ್ತಕ ಪ್ರಶ್ನೆಯನ್ನು ಕೇಳಲಾಗಿದೆ. ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಭಾಸ, ಭಾರವಿ, ದಂಡಿ, ವಿಶಾಖದತ್ತ. ನಾವು ಈಗಾಗಲೇ ನೋಡಿರುವಂತೆ ಭಾರವಿ ಬರೆದಿರುವಂಥ ಪುಸ್ತಕ ಕಿರಾತಾರ್ಜುನೀಯ ಪುಸ್ತಕವಾಗಿರುವುದು. ದಂಡಿ ಬರೆದಿರುವಂಥ ಪುಸ್ತಕ ದಶಕುಮಾರ ಚರಿತೆ ಎನ್ನುವಂಥ ಪುಸ್ತಕವನ್ನು ಈ ಒಂದು ದಂಡಿ ಎನ್ನುವ ಕವಿ ರಚಿಸಿದ್ದಾನೆ. ಭಾಸ ಒಬ್ಬ ನಾಟಕಕಾರನಾಗಿದ್ದು ಸಂಸ್ಕೃತದಲ್ಲಿ ಮಧ್ಯಮ ವ್ಯಾಯೋಗ ಎನ್ನುವಂಥ ಒಂದು ನಾಟಕವನ್ನು ಭಾಸ ರಚಿಸಿರುವನು. ವಿಶಾಖದತ್ತನ ಪುಸ್ತಕ ಮೃಚ್ಛಕಟಿಕ. ಹಾಗಾಗಿ ಭಾರವಿಯ ಬರೆದಿರುವಂಥ ಪುಸ್ತಕ ಕಿರಾತಾರ್ಜುನೀಯ ಪುಸ್ತಕವಾಗಿರುವುದು. ಭಾರವಿ ರಚಿಸಿರುವಂಥ ಒಂದು ಮಹಾಕಾವ್ಯ ಯಾವುದಂದ್ರೆ ಅದು ಕಿರಾತಾರ್ಜುನೀಯ. ಈ ಒಂದು ಕಿರಾತಾರ್ಜುನೀಯ ಪುಸ್ತಕದ ಕಥಾವಸ್ತು ಏನಂದರೆ ಪಾಂಡವರು ವನವಾಸದ ಸಮಯದಲ್ಲಿ ಅರ್ಜುನನು ಪರಶಿವನೊಂದಿಗೆ ನಡೆದ ನಡೆದ ಸಂಘರ್ಷದ ಕುರಿತು ಇರುವಂಥ ಒಂದು ಪುಸ್ತಕ ಯಾವುದಂದ್ರೆ ಅದು ಭಾರವಿಯ ಕಿರಾತಾರ್ಜುನೀಯ. ಪಾಂಡವರು ವನವಾಸದ ಸಮಯದಲ್ಲಿ ಶಿವನು ಬೇಡನ ವೇಷದಲ್ಲಿ ಬಂದು ಒಂದು ಹಂದಿಯ ಸಲುವಾಗಿ ಅರ್ಜುನ ಮತ್ತು ಶಿವನ ನಡುವೆ ನಡೆದಂಥ ಒಂದು ಸಂಘರ್ಷವನ್ನು ಒಳಗೊಂಡಿರುವಂಥ ಒಂದು ಪುಸ್ತಕ. ಇದನ್ನು ನಾವು ಹಲವು ದೇವಾಲಯಗಳ ಕೆತ್ತನೆಗಳಲ್ಲಿಯೂ ಸಹ ಈ ಒಂದು ಕಥಾವಸ್ತುವನ್ನು ನಾವು ಕಾಣಬಹುದಾಗಿದೆ. ಭಾರವಿಯ ಕಿರಾತಾರ್ಜುನ ಪುಸ್ತಕದ ಕಥಾವಸ್ತು ಏನಂದರೆ ಅರ್ಜುನ ಮತ್ತು ಪರಶಿವನ ನಡುವೆ ನಡೆದ ಸಂಘರ್ಷದ ಕುರಿತಿರುವಂಥ ಒಂದು ಪುಸ್ತಕ. ಬುದ್ಧ ಚರಿತ ಪುಸ್ತಕವನ್ನು ಬರೆದವರು ಯಾರು? ಅಶ್ವಘೋಷ, ಬುದ್ಧಘೋಷ, ವಸುಬಂಧು ಹಾಗೂ ದಿನ್ನಾಗ ಎನ್ನುವಂಥ ಆಪ್ಷನ್ಗಳನ್ನು ನೋಡಲಾಗಿದ್ದು, ಸೊ ನಮಗೆಲ್ಲ ತಿಳಿದಿರುವಂತೆ ಬುದ್ಧ ಚರಿತ ಪುಸ್ತಕವನ್ನು ಬರೆದಂಥವರು ಅಶ್ವಘೋಷ. ಸೊ ಬುದ್ಧಘೋಷ ಬರೆದಿರುವಂಥ ಪುಸ್ತಕ ವಿಶುದ್ಧಿ ಮಗ್ಗ ಎನ್ನುವಂಥ ಪುಸ್ತಕವನ್ನು ಬರೆದವರು ಬುದ್ಧಘೋಷ. ಬುದ್ಧ ಚರಿತವನ್ನು ಬರೆದಂಥವರು ಅಶ್ವಘೋಷ. ಬುದ್ಧ ಚರಿತ ಪುಸ್ತಕವನ್ನು ಬರೆದಂಥವರು ಅಶ್ವಘೋಷ. ಇದು ಸಹ ಸಂಸ್ಕೃತದಲ್ಲಿರುವಂಥ ಒಂದು ಪುಸ್ತಕವಾಗಿರುವುದು. ಅಶ್ವಘೋಷನ ಬಗ್ಗೆ ನೋಡೋದಾದರೆ ಕನಿ ಕಾನಿಷ್ಕನ ಸಮಕಾಲೀನ ದೊರೆಯಾಗಿದ್ದನು. ಕುಶಾನರ ಪ್ರಸಿದ್ಧ ದೊರೆ ಕಾನಿಷ್ಕನ ಸಮಕಾಲೀನ ದೊರೆಯಾಗಿದ್ದನು. ಮಹಾಯಾನ ಪಂಥ ಕನಿಷ್ಕನ ಕಾಲದಲ್ಲಿ ಪ್ರವರ್ಧಮಾನಕ್ಕೆ ಬಂದಿರುವಂಥ ಒಂದು ಪಂಥ. ಬೌದ್ಧ ಧರ್ಮವನ್ನು ನಾವು ಎರಡು ಪಂಗಡಗಳಾಗಿ ವಿಂಗಡಿಸ್ತೇವೆ, ಹೀನಯಾನ ಮತ್ತು ಮಹಾಯಾನ ಅಂತೇಳಿ. ಈ ಒಂದು ಕಾನಿಷ್ಕನ ಸಮಯದಲ್ಲಿ ಪ್ರವರ್ಧಮಾನಕ್ಕೆ ಬಂದಿರುವಂಥ ಬೌದ್ಧ ಧರ್ಮದ ಒಂದು ಪಂಥ ಯಾವುದಂದ್ರೆ ಅದನ್ನು ನಾವು ಮಹಾಯಾನ ಪಂಥ ಅಂತೇಳಿ ಕರಿತೇವೆ. ಈ ಒಂದು ಮಹಾಯಾನ ಪಂಥದ ಮುಖ್ಯ ಗುಣಲಕ್ಷಣ ಏನಂದರೆ ಬುದ್ಧನನ್ನ ಮೂರ್ತಿ ರೂಪದಲ್ಲಿ ಪೂಜೆ ಮಾಡಲು ಪ್ರಾರಂಭಿಸಿದವರು ಈ ಒಂದು ಮಹಾಯಾನ ಪಂಥದ ಬೌದ್ಧ ಧರ್ಮ ಮಹಾಯಾನ ಪಂಥದವರು. ಹಾಗಾಗಿ ಕನಿಷ್ಕನ ಕಾಲದಲ್ಲಿ ಮಹಾಯಾನ ಪಂಥ ಪ್ರವರ್ಧಮಾನಕ್ಕೆ ಬಂತು. ಸೊ ಬುದ್ಧನನ್ನ ಮೂರ್ತಿ ರೂಪದಲ್ಲಿ ಪೂಜಿಸುವಂಥ ಒಂದು ಪಂಥ. ಹಾಗಾಗಿ ಗಾಂಧಾರ ಕಲೆಯೂ ಸಹ ಕನಿಷ್ಕನ ಕಾಲದಲ್ಲಿ ಪ್ರವರ್ಧಮಾನಕ್ಕೆ ಬಂದಿರುವುದು. ಈ ಒಂದು ಅಶ್ವಘೋಷ ರಚಿಸಿರುವಂಥ ಬುದ್ಧ ಚರಿತ ಪುಸ್ತಕ ಬುದ್ಧನ ಜೀವನ ಕುರಿತು ಮಾಹಿತಿಯನ್ನು ಹೊಂದಿರುವಂಥ ಒಂದು ಪುಸ್ತಕವಾಗಿರುವಂಥದ್ದು. ಮಿಲಿಂದ ಪನ್ನು ಎನ್ನುವಂಥ ಪುಸ್ತಕವನ್ನು ರಚಿಸಿದವರು ಯಾರು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಬುದ್ಧಘೋಷ, ಅಶ್ವಘೋಷ, ನಾಗಸೇನ ಹಾಗೂ ಶೂದ್ರಕ ಎನ್ನುವಂಥ ಆಪ್ಷನ್ಗಳನ್ನು ನೀಡಿದ್ದಾರೆ. ನಾವು ಈಗಾಗಲೇ ನೋಡಿರುವಂತೆ ಬುದ್ಧಘೋಷ ರಚಿಸಿರುವಂಥದ್ದು ವಿಶುದ್ಧಿ ಮಗ್ಗ, ಅಶ್ವಘೋಷ ರಚಿಸಿರುವಂಥದ್ದು ಬುದ್ಧ ಚರಿತ, ಶೂದ್ರಕನ ಮೃಚ್ಛಕಟಿಕ. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ನಾಗಸೇನ. ನಾಗಸೇನ ಎನ್ನುವಂಥ ಬೌದ್ಧ ಭಿಕ್ಷು ಮಿಲಿಂದ ಪನ್ನು ಎಂತ ಮಿಲಿಂದ ಪನ್ ಪನ್ನು ಎನ್ನುವಂಥ ಒಂದು ಪುಸ್ತಕವನ್ನು ರಚಿಸಿರುವನು. ಈ ಒಂದು ಮಿಲಿಂದ ಪನ್ನು ಎನ್ನುವಂಥ ಪುಸ್ತಕವನ್ನು ನಾಗಸೇನ ಎನ್ನುವಂಥ ಬೌದ್ಧ ಭಿಕ್ಷು ರಚಿಸಿದ್ದು. ಇದು ಇಂಡೋ ಗ್ರೀಕ್ ದೊರೆ ಮಿನೆಂಡರ್ ಮತ್ತು ಬೌದ್ಧ ಭಿಕ್ಷು ನಾಗಸೇನನ ನಡುವೆ ನಡೆದಂಥ ಸಂಭಾಷಣೆಯನ್ನು ಒಳಗೊಂಡಿರುವಂಥ ಒಂದು ಪುಸ್ತಕ. ಈ ಒಂದು ನೀವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು, ಬೌದ್ಧ ಧರ್ಮದ ಕುರಿತು ಸಂಭಾಷಣೆ ಅಥವಾ ಇದೊಂಥರ ಬೌದ್ಧ ಧರ್ಮದ ಕುರಿತು ಸಂಭಾಷಣೆ ಪ್ರಶ್ನೋತ್ತರ ಮಾಲಿಕೆ ಅಂತ ಸಹ ನಾವು ಹೇಳಬಹುದು. ಸೊ ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಮಿಲಿಂದ ಪನ್ನು ಎನ್ನುವಂಥ ಒಂದು ಪುಸ್ತಕವನ್ನು ರಚಿಸಿದವರು ನಾಗಸೇನ. ಇದು ಯಾವುದರ ಕುರಿತು ತಿಳಿಸುತ್ತಂದ್ರೆ ಇಂಡೋ ಗ್ರೀಕ್ ದೊರೆ ಮಿನೆಂಡರ್ ಮತ್ತು ಬೌದ್ಧ ಬಿಕ್ಕು ನಾಗಸೇನ ನಡುವೆ ನಡೆದಂಥ ಒಂದು ಸಂಭಾಷಣೆಯ ಕುರಿತು ಇರುವಂಥ ಒಂದು ಪುಸ್ತಕವಾಗಿರುವಂಥದ್ದು.
ಇಲ್ಲಿ ಪ್ರಶ್ನೆಯನ್ನು ನೋಡೋದಾದರೆ ಸೂತ್ರಾಲಂಕಾರ ಪುಸ್ತಕವನ್ನು ರಚಿಸಿದವರು ಯಾರು ಎನ್ನುವುದರ ಎನ್ನುವಂಥ ಪ್ರಶ್ನೆ ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಅಶ್ವಘೋಷ, ವಸುಮಿತ್ರ, ಚರಕ, ನಾಗಾರ್ಜುನ ಎನ್ನುವಂಥ ಆಪ್ಷನ್ಗಳನ್ನು ನೀಡಲಾಗಿದೆ. ನಮಗೆ ಈಗಾಗಲೇ ತಿಳಿದಿರುವಂತೆ ಬುದ್ಧ ಚರಿತ ಪುಸ್ತಕವನ್ನು ಬರೆದಂಥವರು ಯಾರಂದರೆ ಅದು ಅಶ್ವಘೋಷ. ಅದಲ್ಲದೆ ಅಶ್ವಘೋಷನು ರಚಿಸಿದ ಇನ್ನೊಂದು ಪುಸ್ತಕ ಯಾವುದಂದರೆ ಅದು ಸೂತ್ರಾಲಂಕಾರ. ಹಾಗಾಗಿ ಎ ಅಶ್ವಘೋಷ ಎನ್ನುವುದು ಇಲ್ಲಿ ಸರಿಯಾದ ಉತ್ತರವಾಗಿರುವಂಥದ್ದು. ಸೂತ್ರಾಲಂಕಾರ ಎನ್ನುವಂಥ ಒಂದು ಪುಸ್ತಕವನ್ನು ಅಶ್ವಘೋಷ ರಚಿಸಿದ್ದಾನೆ. ಅದಲ್ಲದೆ ಅಶ್ವಘೋಷ ರಚಿಸಿರುವಂಥ ಇನ್ನೆರಡು ಪುಸ್ತಕಗಳು ಯಾವುವಂದರೆ ಬುದ್ಧಚರಿತ ಹಾಗೂ ಸೌಂದರಾನಂದ ಎನ್ನುವಂಥ ಪುಸ್ತಕಗಳನ್ನು ರಚಿಸಿರುವಂಥರು ಅಶ್ವಘೋಷ. ಒಟ್ಟಾಗಿ ಅಶ್ವಘೋಷ ರಚಿಸಿರುವಂಥ ಮೂರು ಕೃತಿಗಳು ಲಭ್ಯವಿದ್ದು, ಮೊದಲನೆಯದು ಬುದ್ಧಚರಿತ, ಎರಡನೆಯದು ಸೂತ್ರಾಲಂಕಾರ, ಮೂರನೆಯದು ಸೌಂದರಾನಂದ ಎನ್ನುವಂಥ ಪುಸ್ತಕಗಳನ್ನು ಅಶ್ವಘೋಷ ರಚಿಸಿರುವನು. ಮಹಾವಿಭಾಷ ಎನ್ನುವಂಥ ಪುಸ್ತಕವನ್ನು ಬೌದ್ಧ ಕವಿ ಅಥವಾ ಬೌದ್ಧ ಬಿಕ್ಕು ವಸುಮಿತ್ರ ಎನ್ನುವರು ರಚಿಸಿದ್ದಾರೆ. ನಾಗಾರ್ಜುನ ನಾಗಾರ್ಜುನನ್ನು ನಾವು ಭಾರತದ ಐನ್ಸ್ಟೀನ್ ಅಂತೇಳಿ ಸಹ ಕರಿತೇವೆ. ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಹಲವು ಪ್ರಶ್ನೆಗಳಲ್ಲಿ ಕೇಳಲಾಗಿದೆ. ಭಾರತದ ಐನ್ಸ್ಟೀನ್ ಅಂತೇಳಿ ಯಾರನ್ನು ಕರೀತಾರೆ ಅಂದರೆ ನಾಗಾರ್ಜುನ ಅವರನ್ನು ನಾವು ಭಾರತದ ಐನ್ಸ್ಟೀನ್ ಅಂತೇಳಿ ಕರಿತೇವೆ. ಅದಲ್ಲದೆ ಚರಕನು ಬರೆದಿರುವಂಥ ಪುಸ್ತಕ ಚರಕ ಸಂಹಿತೆ ಅಂತ ಒಂದು ಪುಸ್ತಕ ಆಗಿರುವುದು. ಚರಕನನ್ನು ನಾವು ಆಯುರ್ವೇದದ ಪಿತಾಮಹ ಅಂತೇಳಿ ಕರಿತೇವೆ. ಇದಿಷ್ಟು ಅಶ್ವಘೋಷ ಹಾಗೂ ಅಲ್ಲಿ ಕೊಟ್ಟಿರುವಂಥ ಆಪ್ಷನ್ಗಳಿಗೆ ಆಪ್ಷನ್ಗಳಿಗೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ. ಇಲ್ಲಿ ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ ಪಂಚತಂತ್ರ ಪುಸ್ತಕವನ್ನು ರಚಿಸಿದವರು ಯಾರು? ಪ್ರಾಣಿಗಳನ್ನು ರೂಪಕವಾಗಿ ತೆಗೆದುಕೊಂಡು ಪ್ರಾಣಿಗಳ ಮೂಲಕ ನೀತಿಕತೆಯನ್ನು ಬೋಧಿಸುವಂಥ ಒಂದು ಸಂಸ್ಕೃತದ ಪುಸ್ತಕ ಪಂಚತಂತ್ರವಾಗಿರುವುದು. ಈ ಒಂದು ಪಂಚತಂತ್ರವನ್ನು ರಚಿಸಿದವರು ಯಾರು ಎನ್ನುವುದರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಆಪ್ಷನ್ಗಳನ್ನು ನೋಡ್ತಾ ಹೋದರೆ ದುರ್ಗಸಿಂಹ, ವಿಷ್ಣು ಶರ್ಮಾ, ಅಮರಸಿಂಹ ಹಾಗೂ ಭಾಸ. ಇಲ್ಲಿ ಸರಿಯಾದಂಥ ಉತ್ತರ ವಿಷ್ಣು ಶರ್ಮಾ ಎನ್ನುವರು ಪಂಚತಂತ್ರ ಎನ್ನುವಂಥ ಒಂದು ಪುಸ್ತಕವನ್ನು ರಚಿಸಿದ್ದಾರೆ. ಈ ಒಂದು ಪಂಚತಂತ್ರ ಎನ್ನುವಂಥ ಪುಸ್ತಕ ಒಂದು ನೀತಿಕಥೆಗಳ ಗುಚ್ಛವಾಗಿದ್ದು ಪ್ರಾಣಿ ರೂಪಕಗಳನ್ನು ಬಳಸಿಕೊಂಡು ಹೆಣೆದಿರುವ ನೀತಿಕಥೆಗಳ ಗುಚ್ಛ. ಪ್ರಾಣಿಗಳನ್ನು ಇಲ್ಲಿ ಪಾತ್ರಧಾರಿಗಳಾಗಿ ತೆಗೆದುಕೊಂಡು ಅವುಗಳ ಮೂಲಕ ನೀತಿಯನ್ನು ಬೋಧಿಸುವಂಥ ಒಂದು ಪುಸ್ತಕ ಪಂಚತಂತ್ರ ಪುಸ್ತಕವಾಗಿರುವುದು. ಇದನ್ನು ರಚಿಸಿದಂಥವರು ವಿಷ್ಣು ಶರ್ಮಾ ಎನ್ನುವಂಥ ಒಂದು ಕವಿ. ಮೂಲತಃ ಪಂಚತರ್ಮ ಪಂಚತಂತ್ರ ಪುಸ್ತಕವಿರುವುದು ಸಂಸ್ಕೃತದಲ್ಲಿ. ಈ ಒಂದು ಪಂಚತಂತ್ರ ಪುಸ್ತಕವು ಜಗತ್ತಿನ ವಿವಿಧ ಭಾಷೆಗಳಿಗೆ ಭಾಷಾಂತರಗೊಂಡ ಅತಿ ಹೆಚ್ಚು ಭಾಷಾಂತರಗೊಂಡ ಪುಸ್ತಕಗಳಲ್ಲೊಂದಾಗಿರುವಂಥದ್ದು. ಪಂಚತಂತ್ರವನ್ನು ಮೂಲತಃ ಸಂಸ್ಕೃತದಲ್ಲಿ ರಚಿಸಿದವರು ವಿಷ್ಣು ಶರ್ಮಾ. ನಮ್ಮ ಕನ್ನಡ ಭಾಷೆಯಲ್ಲಿ ಪಂಚತಂತ್ರವನ್ನು ರಚಿಸಿದಂಥ ಕವಿ ದುರ್ಗಸಿಂಹನಾಗಿರುವುದು. ಅದಲ್ಲದೆ ಅಮರಸಿಂಹ ಎನ್ನುವಂಥ ಒಂದು ಆಪ್ಷನ್ ಅನ್ನು ನೋಡಿದ್ವಿ. ಈ ಒಂದು ಅಮರಸಿಂಹ ಎನ್ನುವಂಥ ಕವಿಯು ಸಹ ಗುಪ್ತರ ಕಾಲದಲ್ಲಿ ಬರುವಂಥ ಕವಿ. ಇವನು ರಚಿಸಿರುವಂಥ ಪುಸ್ತಕ ಅಮರಕೋಶ ಎನ್ನುವಂಥ ಒಂದು ಪುಸ್ತಕವನ್ನು ರಚಿಸಿರುವನು. ಅದಲ್ಲದೆ ನಾವು ಈಗಾಗಲೇ ನೋಡಿದಿರುವಂತೆ ಭಾಸ ಎನ್ನುವಂಥ ನಾಟಕಗಾರ ರಚಿಸಿರುವಂಥ ಒಂದು ನಾಟಕ ಯಾವುದಂದರೆ ಅದು ಮಧ್ಯಮ ವ್ಯಾಯೋಗ ಎನ್ನುವಂಥ ಒಂದು ನಾಟಕವನ್ನು ಭಾಸನು ರಚಿಸಿರುವನು. ಇಲ್ಲಿ ಮುಖ್ಯವಾಗಿ ಗಮನಿಸ ಗಮನಿಸಬೇಕಾದ ಅಂಶವೇನೆಂದರೆ ಪಂಚತಂತ್ರ ಪುಸ್ತಕವನ್ನು ರಚಿಸಿದವರು ವಿಷ್ಣು ಶರ್ಮಾ.
ಒಂದು ವೇಳೆ ಪರೀಕ್ಷೆಯಲ್ಲಿ ಕನ್ನಡ ಪಂಚತಂತ್ರವನ್ನು ರಚಿಸಿದವರು ಯಾರಂತ ಕೇಳಿದರೆ ದುರ್ಗಸಿಂಹ. ಕೇವಲ ಪಂಚತಂತ್ರ ಪುಸ್ತಕವನ್ನು ರಚಿಸಿದವರು ಯಾರಂತ ಕೇಳಿದರೆ ಅದು ವಿಷ್ಣು ಶರ್ಮಾ ಎನ್ನುವುದಂಥದ್ದು ಸರಿಯಾದ ಉತ್ತರವಾಗಿರುತ್ತದೆ. ಸೊ ಇದಿಷ್ಟು ಪುಸ್ತಕಗಳ ಮೇಲಿನ ಎಂ ಸಿ ಕ್ಯೂಗಳಾಗಿದ್ದು, ಮುಂದಿನ ವಿಡಿಯೋ ಸರಣಿಯಲ್ಲಿಯೂ ಸಹ ಭಾರತದ ಕೆಲವು ಪ್ರಮುಖ ಕವಿಗಳು ರಚಿಸಿರುವಂಥ ಪುಸ್ತಕಗಳು, ಉದಾಹರಣೆಗೆ ಬೂಕರ್ ಪ್ರಶಸ್ತಿ ಪಡೆದಂಥ ಪುಸ್ತಕಗಳು, ಜ್ಞಾನಪೀಠ ಪಡೆದಂಥ ಪುಸ್ ಜ್ಞಾನಪೀಠವನ್ನು ಪಡೆದಂಥ ಪುಸ್ತಕಗಳನ್ನು ಕುರಿತು ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ನೋಡುತ್ತಾ ಹೋಗೋಣ. ಈ ಒಂದು ವಿಡಿಯೋವನ್ನು ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಲ ಶೇರ್ ಮಾಡಿ, ವಿಡಿಯೋಗೆ ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.